ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಕ್ಯಾಮ್ರಾ ಮುಂದೆ ಬಂದಿರೋದಕ್ಕೆ ಕಾರಣ, ಇವತ್ತು ತಮ್ನೇನಲ್ಲಿ ನೀವೆಲ್ಲರೂ ನೋಡಿದ್ದೀರಲ್ಲ, ತಮ್ನೇನಲ್ಲಿ ನೋಡಿದ ಪ್ರಕಾರ 7 ಡೇಸ್ಗೆ 7 ಸ್ಮೂತೀಸು ಮಾಡಿರೋದು. smoothies ಮತ್ತು ಜ್ಯೂಸ್ ಹಾಗೆ ಡಿಟಾಕ್ಸ್ ಡ್ರಿಂಕ್ಸ್ ಏನು ಇದೆಲ್ಲ ಹೀಗಂದರೆ, ಸ್ಮೂತಿ, ಜ್ಯೂಸ್, ಡಿಟಾಕ್ಸ್ ಡ್ರಿಂಕ್ಸ್ ಎಲ್ಲವೂ ಒಂದೇ ಅಲ್ಲ. ಅಂದರೆ ಸ್ಮೂತಿ ಅದ್ರ ಟೆಕ್ಸ್ಚರ್ ಬೇರೆಯೇ ಇರುತ್ತೆ, ಹಾಗೆ ಜ್ಯೂಸ್ ಅಂದರೆ ಅದರ ಟೆಕ್ಸ್ಚರೇ ಬೇರೆ ಇರುತ್ತೆ. ಈಗ ಫ್ರೂಟ್ ಜ್ಯೂಸ್ ಮತ್ತು ವೆಜಿಟೇಬಲ್ಸ್ ಜ್ಯೂಸ್ ಇದನ್ನೆಲ್ಲ ನಾವು ಮಾಡ್ತೀವಲ್ಲ, ಬಟ್ ಸ್ಮೂತಿನಲ್ಲಿ ಹಾಗಲ್ಲ. ಸ್ಮೂತಿನಲ್ಲಿ ನಾವು ಬ್ಲೆಂಡ್ ಮಾಡ್ತೀವಿ. ಈಗ ಹಣ್ಣು ಮತ್ತು ತರಕಾರಿಗಳ ಒಂದು ಕಾಂಬಿನೇಷನಲ್ಲಿ ನಾವು ಅದನ್ನು ಬ್ಲೆಂಡ್ ಮಾಡಿ ಫಿಲ್ಟ್ರ್ ಮಾಡ್ದಿರ ನಾವು ಅದನ್ನು ತೊಗೋತೀವಲ್ಲ. ಅಂದರೆ ಸ್ಮೂತಿನ ಯಾವತ್ತೂ ಅಷ್ಟೇ ನಾವು ಒಂದು ಮೀಲ್ ಇನ್ನೊಂದು ಮೀಲ್ನ ಮಧ್ಯೆ ತೊಗೊಳಕ್ಕೆ ಬರೋದಿಲ್ಲ. ಯಾಕೆಂದರೆ ನಾವು ಅದನ್ನು ಫಿಲ್ಟ್ರ್ ಮಾಡಿರಲ್ಲ, ಅದರಲ್ಲಿ ತುಂಬಾ ಹೊಟ್ಟೆ ತುಂಬುವಂಥ, ಅಂದರೆ ನಾವು ತುಂಬ ಅದರಲ್ಲಿ ಸ್ಟಮಕ್ ಫಿಲ್ಲಿಂಗ್ ಥರದ ಒಂದು ಪದಾರ್ಥಗಳನ್ನ ನಾವು ಹಾಕ್ಕೊಂಡಿರ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಹಣ್ಣುಗಳನ್ನ ಹಾಕ್ಕೊಂಡಿರ್ತೀವಿ, ಅದನ್ನೆಲ್ಲ ನಾವು ಬ್ಲೆಂಡ್ ಮಾಡಿರ್ತೀವಿ, ಯಾವುದೇ ಎಕ್ಸ್ಟ್ರಾಕ್ಟ್ ಮಾಡಿರಲ್ಲ. ಈಗ ಜ್ಯೂಸಲ್ಲಿ ಬಂದಾಗ ನಮಗೆ ನಾವು ಅದನ್ನು ಚೆನ್ನಾಗಿ ರುಬ್ಬಿ ಅದನ್ನು ನಾವು ಅದರಿಂದ ನಾವು ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೋತೀವಿ. ಅದರಲ್ಲಿ ಬಂದಿರೋ ಫೈಬರ್ನ ನಾವು ಥ್ರೋ ಔಟ್ ಮಾಡ್ತೀವಿ ಅಲ್ವಾ. ಬಟ್ ಆದರೆ ಅದು ಜ್ಯೂಸು ನಮಗೆ ಲೈಟಾಗಿರುತ್ತೆ. ಬಟ್ ಸ್ಮೂತಿ ಅಂತ ಬಂದಾಗ ಸ್ಮೂತಿನಲ್ಲಿ ನಮಗೆ ಸ್ಟಮಕ್ ಫಿಲ್ಲಿಂಗ್ ಆಗಿರೋದ್ರಿಂದ ನಾವು ಸ್ಮೂದಿನ ಒಂದು ಮೀಲ್ಗೆ ಆ ಪ್ಲೇಸ್ಗೆ ರೀಪ್ಲೇಸ್ ಆಗಿ ನಾವು ತೊಗೋಬೋದು. ಬ್ರೇಕ್ಫಾಸ್ಟ್ಗೆ ಅಥವಾ ನೈಟ್ ಡಿನ್ನರ್ಗೆ ಈ ಥರ ನಾವು ಸ್ಮೂತಿನ ತೊಗೊಂಡ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಆರೋಗ್ಯದ ದೃಷ್ಟಿನಲ್ಲಿ. ಸೊ ಈ ಥರದ ಸ್ಮೂದೀಸು ನಾವು ಬೇಕಾದಷ್ಟು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ತೊಗೋಬೋದು. ನಾನಿಲ್ಲಿ ಕೆಲವು ಒಂದೆರಡು ಒಂದು 7 smoothies ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದೇ ಕಾಂಬಿನೇಷನಲ್ಲೇ ಮಾಡಬೇಕು ಅಂತ ಖಂಡಿತವಾಗ್ಲೂ ಏನೂ ಇಲ್ಲ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ನೀವು ಯಾವ ರೀತಿ ಬೇಕಾದ್ರೂ smoothies ನ ಮಾಡ್ಕೋಬೋದು. ನೋಡೋಣ, ಈಗ ಒಂದೊಂದೇ smoothies ನ ನೋಡ್ಕೊಂಬರೋಣ, ಓಕೆನಾ?
ಈಗ ಮೊದಲಿಗೆ ಕ್ಯಾರೆಟ್ ಮತ್ತು ಆರೆಂಜ್ ಸ್ಮೂದಿ ಮಾಡೋಣ. ಕ್ಯಾರೆಟ್ ವಿಟಮಿನ್ ಸಿ ಮತ್ತು ಎ ರಿಚ್ ಆಗಿರುತ್ತೆ. ಹಾಗೆ ಕಿತ್ತಳೆ ಹಣ್ಣಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ ಮತ್ತು ಇದು ಸಿಟ್ರಸ್ ಫ್ರೂಟ್ ಆಗಿರೋದ್ರಿಂದ ಕಣ್ಣಿಗೆ ಕೂಡ ತುಂಬಾ ಒಳ್ಳೆಯದಾಗಿರುತ್ತೆ. ಹಾಗೆ ಇದರಲ್ಲಿರೋ ಫೈಬರ್ ತುಂಬಾ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ನಮಗೆ ಇಮ್ಯುನಿಟಿ ಬೂಸ್ಟರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಹಾಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಿಗೆ ಕೂಡ ಇದನ್ನು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ನಾನಿಲ್ಲಿ ಲಿಕ್ವಿಡ್ ಆಗಿ ಇಲ್ಲಿ ನೀರನ್ನು ಮಾತ್ರ ಹಾಕೋತಾ ಇದ್ದೀನಿ. ಬೇರೆ ಯಾವುದೇ ಹಾಲಾಗಲಿ ಬೇರೆ ಯಾವುದನ್ನು ಹಾಕೋತಾ ಇಲ್ಲ. ಇದಕ್ಕೆ ನೀವು ಇಲ್ಲಿ ಎಳನೀರನ್ನು ಕೂಡ ಯೂಸ್ ಮಾಡಬಹುದು ಲಿಕ್ವಿಡ್ ಫಾರ್ಮಲ್ಲಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಕುಡಿಯೋಕ್ಕೆ ತುಂಬಾ ಒಳ್ಳೆಯದು, ಹಾಗೆ ಆರೋಗ್ಯಕರವಾಗಿರುವಂಥ ಕ್ಯಾರೆಟ್ ಆರೆಂಜ್ ಸ್ಮೂತಿ ರೆಡಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ಆ್ಯಪಲ್ನ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೇಲೆ ಸ್ವಲ್ಪ ಪಂಪ್ಕಿನ್ ಸೀಡ್ನ ಹಾಕ್ಕೊಂಡಿದ್ದೀನಿ. ಇದು ಕೂಡ ನಮಗೆ ಈ ಚಳಿಗಾಲದಲ್ಲಿ ತುಂಬಾ ಒಳ್ಳೆ ಮಾಯ್ಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ನೆಕ್ಸ್ಟು ಇವಾಗ ನಾನು ಓಟ್ಸ್, ಬನಾನಾ, ಆ್ಯಪಲ್, ಬಾದಾಮಿ ಸ್ಮೂತಿನ ಮಾಡ್ಕೋತಾ ಇದ್ದೀನಿ. ಓಟ್ಸು ನಮಗೆ ಹೈ ಫೈಬರ್ ಆಗಿರುತ್ತೆ, ಹಾಗೆ ನಮ್ಮ ದೇಹದಲ್ಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುವಂಥ ಗುಣ ಇದರಲ್ಲಿ ಇರುತ್ತೆ. ಹಾಗೆ ಆ್ಯಪಲ್ ಬಗ್ಗೆ ಹೇಳಬೇಕಾದಂಥ ಅವಶ್ಯಕತೆಯೇ ಇಲ್ಲ. ಆ್ಯಪಲ್ ಎಷ್ಟು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತಿದೆ ಅಲ್ವಾ. ಹಾಗೆ ಬನಾನಾನಲ್ಲಿ ಪೊಟ್ಯಾಷಿಯಮ್ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಳ್ಳೋರು ಖಂಡಿತವಾಗ್ಲೂ ಓಟ್ಸ್ನ ಧಾರಾಳವಾಗಿ ಯೂಸ್ ಮಾಡ್ಬೋದು. ಹಾಗೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸು ತುಂಬ ಜಾಸ್ತಿ ಇರುತ್ತೆ. ಹಾಗೆ ಆ್ಯಂಟಿ ಕೊಲೆಸ್ಟ್ರಾಲ್ ಅಂತಲೂ ಹೇಳ್ಬೋದು. ಹಾಗೆ ಹೈ ಫೈಬರ್ ಇರೋದ್ರಿಂದ ಇದು ಶುಗರ್ ಪೇಷಂಟ್ಸ್ಗೆ ಕೂಡ ಓಟ್ಸ್ನ ಪ್ರಿಫರ್ ಮಾಡ್ಬೋದು. ಅವರು ಹನಿ ಬದಲಿಗೆ ಬರೀ ಫ್ರೂಟ್ಸಲ್ಲಿರುವಂಥ ಸ್ವೀಟೆನ್ಸೇ ಸಾಕಾಗತ್ತೆ. ನೋಡಿ, ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಕೂಡ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನೆಕ್ಸ್ಟು ಈಗ ನಾನಿಲ್ಲಿ ಗ್ರೇಪ್ಸ್ ಮತ್ತು ಆರೆಂಜ್, ದಾಳಿಂಬೆ ಹಾಗೆ ಪೈನಾಪಲಿಂದ ಒಂದು ಸ್ಮೂತಿ ಮಾಡ್ಕೋತಾ ಇದ್ದೀನಿ. ಗ್ರೇಪ್ಸ್ ತುಂಬಾ ಒಳ್ಳೆ ನ್ಯೂಟ್ರಿಯೆಂಟ್ಸನ್ನು ಒಳಗೊಂಡಿದೆ. ಇದರಲ್ಲಿ ವಿಟಮಿನ್ ಬಿ ಮತ್ತು ಕೆ ತುಂಬ ಹೆಚ್ಚಾಗಿರುತ್ತೆ. ಹಾಗೆ ಕಾಪರ್ ಮತ್ತು ಬೇಕಾದಷ್ಟು ಮಿನರಲ್ಸು ಇದರಲ್ಲಿ ಅಡಗಿದೆ. ಸೊ ಹಾಗಾಗಿ ಇದು ಕೂಡ ತುಂಬಾ ಹೆಲ್ದಿಯಾದಂಥ ಸ್ಮೂತಿ ಆಗಿದೆ. ಇದರಲ್ಲಿ ಮೆಮೊರಿ ಪವರನ್ನು ಹೆಚ್ಚು ಮಾಡುವಂಥ ಗುಣ ಇರುತ್ತೆ. ಹಾಗೆ ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟಿ ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಕೂಡ ಇದರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಕೂದಲಿನ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಇದಕ್ಕೆ ಕೂಡ ನಾವು ಲಿಕ್ವಿಡ್ ಫಾರ್ಮಿಗೆ ನಾವು ವಾಟರ್ ಅಥವಾ ಎಳ್ನೀರು ಹಾಕೋಬೋದು, ಅಥವಾ ಬೀಟ್ರೋಟ್ ಜ್ಯೂಸ್ ಕೂಡ ನಾವಿದಕ್ಕೆ ಸೇರಿಸ್ಕೋಬೋದು. ಇದರಲ್ಲಿ ಗ್ರೇಪ್ಸ್ ಇರೋದ್ರಿಂದ ನಮಗೆ ಬೇರೆ ಯಾವುದೇ ಸ್ವೀಟನರ್ ಬೇಕಾಗಲ್ಲ. ತುಂಬಾ ಟೇಸ್ಟಿಯಾಗಿರುವಂಥ ಹೆಲ್ದಿಯಾದಂಥ ಗ್ರೇಪ್ ಸ್ಮೂತಿ ರೆಡಿಯಾಗಿದೆ. ಖಂಡಿತ ನೀವು ಇದನ್ನು ಕೂಡ ಧಾರಾಳವಾಗಿ ಟ್ರೈ ಮಾಡ್ಬೋದು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಥವಾ ಸಂಜೆ ಸ್ನ್ಯಾಕ್ಸಿಗೆ ಕೂಡ ಇದನ್ನು ನಾವು ಖಂಡಿತವಾಗ್ಲೂ ಪ್ರಿಫರ್ ಮಾಡಬಹುದು. ಇದರಲ್ಲಿ ದಾಳಿಂಬೆ ಕಾಳನ್ನ ಕೂಡ ಯೂಸ್ ಮಾಡಿರೋದ್ರಿಂದ ಇದು ಬ್ಲಡ್ಡನ್ನು ಇನ್ಕ್ರೀಸ್ ಮಾಡುತ್ತೆ, ಅಂದರೆ ಹಿಮೋಗ್ಲೋಬಿನ್ ಲೆವೆಲನ್ನು ಜಾಸ್ತಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಇಲ್ಲಿ ಇನ್ನೊಂದು ಓಟ್ಸ್ ಮತ್ತು ಸೀಡ್ಸನ್ನು, ಅಂದರೆ ಕಡಲೆ ಬೀಜ, ಪಂಪ್ಕಿನ್ ಸೀಡ್ ಮತ್ತು ಫ್ಲ್ಯಾಕ್ಸ್ ಸೀಡನ್ನು ಯೂಸ್ ಮಾಡಿಕೊಂಡು ಒಂದು ಸ್ಮೂತಿ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬಾ ಹೆಲ್ತಿ ಆಪ್ಷನ್ ಅಂತಲೇ ಹೇಳ್ಬೋದು. ಹಾಗೆ ಇದನ್ನು ಬ್ರೇಕ್ಫಾಸ್ಟಿಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ಫ್ಲ್ಯಾಕ್ಸ್ ಸೀಡ್ ಹಾಕಿರೋದ್ರಿಂದ ಇದು ಕೂಡ ಕೂದಲಿನ ಬೆಳವಣಿಗೆಗೆ ಮತ್ತು ಕೂದಲಿನಲ್ಲಿ ಉದುರುವುದು ಕೂಡ ಇದರಲ್ಲಿ ಕಂಟ್ರೋಲ್ ಆಗುತ್ತೆ. ಸೊ ಇದರಲ್ಲಿ ಇರುವಂಥ ಹೆಲ್ತ್ ಬೆನಿಫಿಟ್ಸ್ ಏನು ಅಂತಂದರೆ, ಇದರಲ್ಲಿ ನಾನು ಬಾಳೆಹಣ್ಣು ಮತ್ತು ದಾಳಿಂಬೆ ಹಣ್ಣನ್ನು ಕೂಡ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ ನಮಗೆ ಫ್ಲ್ಯಾಕ್ಸೀಡಲ್ಲಿ ತುಂಬಾ ಹೆಚ್ಚಾಗಿರುತ್ತೆ. ಹಾಗೆ ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಕೂಡ ಇದರಲ್ಲಿದೆ. ಹಾಗೆ ಇದು ಕೂಡ ತುಂಬಾ ಹೆಲ್ತಿಯಾದಂಥ ಆಪ್ಷನ್ ಅಂತ ಹೇಳ್ಬೋದು. ಡಯಟರಿ ಫೈಬರ್ ಜಾಸ್ತಿ ಇರೋದ್ರಿಂದ ನಮಗೆ ಡೈಜೆಷನ್ಗೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಪ್ರೋಟೀನ್ ರಿಚ್ ಅಂತ ಕೂಡ ಹೇಳ್ಬೋದು. ಹಾಗೆ ಇದರಲ್ಲಿ ಕಾಪರ್ ಅಂಶ ಹೇರಳವಾಗಿ ಇರುತ್ತೆ. ಬ್ಲಡ್ ಸರ್ಕ್ಯುಲೇಷನ್ಗೆ ಕೂಡ ನಮಗೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಅಟ್ the same time ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಈ ಸ್ಮೂದಿನ ನಿಮ್ಮ ಡಯಟ್ ಚಾರ್ಟಲ್ಲಿ ಸೇರಿಸ್ಕೋಬೋದು ಧಾರಾಳವಾಗಿ. ಇದಕ್ಕೆ ಹಾರ್ಲಿಕ್ಸ್ ಕೂಡ ಹಾಕಿರೋದ್ರಿಂದ ಇದನ್ನು ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಮಕ್ಕಳು ಕೂಡ ತುಂಬಾ ಒಂದು ಬ್ರೇಕ್ಫಾಸ್ಟ್ಗೆ ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ನಾವು ಬೆಳಗ್ಗೆ ಹೊತ್ತು ಇದನ್ನು ಕೊಟ್ಟರೆ ತುಂಬ ಹೆಲ್ದಿಯಾಗಿರುತ್ತೆ. ಮಕ್ಕಳು ಕೂಡ ಇದನ್ನು ತುಂಬಾ ಇಷ್ಟಪಟ್ಟು ಕುಡಿತಾರೆ. ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟು ನಾನಿಲ್ಲಿ ಪಾಲಕ್ ಮತ್ತು ಆ್ಯಪಲ್ ಬನಾನಾಯಿಂದ ಒಂದು ಸ್ಮೂತಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಸಪೋಟನ ನಾನು ಯೂಸ್ ಮಾಡಿದ್ದೀನಿ. ಇಲ್ಲಿ ಕಿವಿ ಫ್ರೂಟ್ನ ಯೂಸ್ ಮಾಡಿದ್ರೆ ಮಾಡ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಗೋಡಂಬಿನ ಸ್ವಲ್ಪ ಎನರ್ಜೆಟಿಕ್ ಆಗಿರಲಿ ಅಂತ ಹೇಳಿಬಿಟ್ಟು ನಾನು ಸೇರಿಸ್ಕೊತಾ ಇದ್ದೀನಿ. ಇದು ಕೂಡ ತುಂಬಾ ಟೇಸ್ಟಿಯಾದಂಥ ಸ್ಮೂತಿ ಅಂತಲೇ ಹೇಳ್ಬೋದು. ಸ್ಮೂತಿಗೆ ನಾವಿಲ್ಲಿ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡ್ರೆ ಅದ್ರ ಕನ್ಸಿಸ್ಟೆನ್ಸಿ, ಅದರ ಟೇಸ್ಟು ಮಾತ್ರ ಅಮೇಝಿಂಗ್ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಗ್ರೀನ್ ಸ್ಮೂತಿ.
ಪಾಲಕ್ ಸೊಪ್ಪಿನಲ್ಲಿ ಹೇರಳವಾದಂಥ ಐರನ್ ಕಂಟೆಂಟ್ ಇರುತ್ತೆ. ಹಾಗೆ ವಿಟಮಿನ್ ಸಿ ಮತ್ತು ಇ ತುಂಬಾ ಹೆಚ್ಚಾಗಿರುತ್ತೆ. ಇದನ್ನು ಒಂದು ಸೂಪರ್ ಫುಡ್ ಅಂತ ಕೂಡ ಕರೀತಾರೆ. ಇಲ್ಲಿ ನಾವು ಸಪೋಟ ಹಣ್ಣನ್ನು ಯೂಸ್ ಮಾಡ್ಕೊಂಡಿದ್ದೀವಿ. ಸಪೋಟ ಹಣ್ಣಲ್ಲಿ ಕೂಡ ಆ್ಯಂಟಿವೈರಲ್ ಹಾಗೆ ಆ್ಯಂಟಿ ಫಂಗಲ್ ಪ್ರಾಪರ್ಟಿ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ಕ್ಯಾಲ್ಶಿಯಂ ಕೂಡ ಇದರಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ಇನ್ನೊಂದು ಹೇಳಬೇಕು ಅಂತಂದರೆ, ಈ ಸ್ಮೂತಿ ನನಗೂ ಕೂಡ ತುಂಬಾ ಫೇವ್ರೇಟ್ ಆಗಿರುವಂಥ ಸ್ಮೂತಿ. ಇದರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿರೋ ಬಾಳೆಹಣ್ಣು ನಮಗೆ ಸ್ಟಮಕ್ ಫಿಲ್ಲಿಂಗ್ ಆಗಿರುತ್ತೆ. ಹಾಗೆ ಇದರಲ್ಲಿ ಪೊಟ್ಯಾಷಿಯಮ್ ಅಂಶ ಜಾಸ್ತಿ ಇರುತ್ತೆ. ಹಾಗೆ ಹೈ ಫೈಬರ್ ಅಂತ ಕೂಡ ಹೇಳ್ಬೋದು. ಇದನ್ನು ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಧಾರಾಳವಾಗಿ ಯೂಸ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ತುಂಬಾ ರುಚಿಯಾದಂಥ ಸ್ಮೂತಿನ ಚಕ್ ಅಂತ ರೆಡಿ ಮಾಡ್ಕೋಬೋದು. ಇದರಲ್ಲಿ ನಾವು ಫ್ಲ್ಯಾಕ್ಸ್ ಸೀಡನ್ನ ಯೂಸ್ ಮಾಡಿದ್ದೀವಿ. ಸೊ ಫ್ಲ್ಯಾಕ್ಸ್ ಸೀಡ್ಸು ತುಂಬಾ ಹೇರ್ ಹೆಲ್ತನ್ನು ಕಾಪಾಡುತ್ತೆ. ನೆಕ್ಸ್ಟು ಇವಾಗ ಆರೆಂಜ್ ಮತ್ತು ಪೈನಾಪಲ್ ಸೌತೆಕಾಯಿನ ಯೂಸ್ ಮಾಡಿಕೊಂಡು ಈ ಕಾಂಬಿನೇಷನಲ್ಲಿ ಒಂದು ಸ್ಮೂತಿ ಮಾಡ್ತಾಯಿದ್ದೀನಿ. ಈ ಸ್ಮೂತಿಗೆ ನಾನು ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಬರಲಿ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಸ್ವಲ್ಪ ಪೆಪ್ಪರ್ನ ಮತ್ತು ಸ್ವಲ್ಪ ಟ್ಯಾಂಗಿ ಫ್ಲೇವರ್ ಮಾಡೋಣ ಅಂತ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಫಸ್ಟು ಇದನ್ನೆಲ್ಲ ನಾನು ಹಾಕೋತಾ ಇದ್ದೀನಿ. ಸೌತೆಕಾಯಿ, ಪೈನಾಪಲ್ ಮತ್ತು ಗ್ರೇಪ್ಸು ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ ನಾನು. ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟಿ ಗ್ರೇಪ್ಸಲ್ಲಿ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಹಾಗೆ ಇದು ಒಂಥರ ನಮಗೆ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಸ್ವಲ್ಪ ಟ್ಯಾಂಗಿ ಟೇಸ್ಟ್ ಇಷ್ಟಪಡೋರು, ಸ್ವಲ್ಪ ಉಪ್ಪು ಹುಳಿ ಖಾರ ಈ ಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಗೆ ಕಾಲ ನಮಕನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ 1 ಪಿಂಚ್ ಪಿಂಕ್ ಸಾಲ್ಟನ್ನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಹೆಲ್ದಿಯಾಗಿರುತ್ತೆ. ಪೈನಾಪಲ್ನಲ್ಲಿ ವಿಟಮಿನ್ ಸಿ ಮತ್ತು B6 ಹಾಗೆ ಮೆಗ್ನೀಷಿಯಮ್ ಮತ್ತು ಕಾಪರ್ ತುಂಬ ಹೆಚ್ಚಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ಸಬ್ಜಾ ಸೀಡನ್ನು ಕೂಡ ಹಾಕೋತಾ ಇದ್ದೀನಿ. ಸಬ್ಜಾ ಸೀಡನ್ನ ಈ ಥರ ನೀರಿನಲ್ಲಿ ನೆನೆಸ್ಬಿಟ್ಟು ಹಾಕೋತಾ ಇದ್ದೀನಿ. ಏಕೆಂದರೆ ಅದರ ಪ್ರಾಪರ್ಟೀಸು ನಮ್ಮ ದೇಹದಲ್ಲಿ ತುಂಬ ಚೆನ್ನಾಗಿ ಹೀರ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸಬ್ಜಾ ಸೀಡು ಈ ಥರ ಹಾಕ್ಕೊಂಡ್ರೆ ಗಾರ್ನಿಷಿಂಗ್ ಆಗಿ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದು ಕೂಡ ದೇಹದಲ್ಲಿ ತಂಪನ್ನು ಉಂಟು ಮಾಡುತ್ತೆ.
ನೆಕ್ಸ್ಟು ನಾನು ಮೊಸರಿನ ಒಂದು ಸ್ಮೂತಿನ ಮಾಡ್ತಾಯಿದ್ದೀವಿ. ಇಲ್ಲಿ ಮೊಸರನ್ನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಸ್ಮೂತಿನ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಸೌತೆಕಾಯಿ, ಜೀರಿಗೆ, ಉಪ್ಪು, ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಫ್ಲೇವರ್ಗೋಸ್ಕರ ಪುದೀನ ಇಷ್ಟನ್ನು ತೊಗೊಂಡಿದ್ದೀನಿ. ಫಸ್ಟು ಉಪ್ಪು, ಹಸಿಮೆಣಸಿನ್ಕಾಯಿ, ಪುದೀನ, ಸೌತೆಕಾಯಿ ಇದಿಷ್ಟನ್ನು ಫಸ್ಟು ಮಿಕ್ಸಿನಲ್ಲಿ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕೋಬೋದು. ಸ್ವಲ್ಪ ನೀರು ಹಾಕ್ಕೊಂಡ್ರೆ ನುಣ್ಣಗೆ ಚೆನ್ನಾಗಾಗತ್ತೆ, ಸ್ಮೂತಾಗತ್ತೆ. ಸೊ ಅದರಿಂದ ಸ್ವಲ್ಪ ನಾನು ನೀರನ್ನು ಹಾಕ್ಕೊಂಡು ಫಸ್ಟು ಇದನ್ನೆಲ್ಲ ಗ್ರೈಂಡ್ ಮಾಡ್ಕೋತೀನಿ. ಅದಾದಮೇಲೆ ನಾನು ಮೊಸರನ್ನ ಆ್ಯಡ್ ಮಾಡ್ಕೋತೀನಿ. ಇದರಲ್ಲಿರೋ ಪ್ರಾಪರ್ಟೀಸ್, ಒಳ್ಳೆ ಹೆಲ್ತಿ ಪ್ರಾಪರ್ಟೀಸ್ ಏನು ಅಂತಂದರೆ, ಇದರಲ್ಲಿ ನಮಗೆ ಗೊತ್ತಿರೋ ಹಾಗೆ ಸೌತೆಕಾಯಿ ಜಾಸ್ತಿ ನೀರಿನ ಅಂಶನ ಹೆಚ್ಚಾಗಿ ಹೊಂದಿರುತ್ತೆ. ಇದು ಡೈಜೆಷನ್ಗೆ ತುಂಬಾ ಒಳ್ಳೆಯದು, BPನ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಶುಗರ್ ಇರೋರು ಕೂಡ ಇದನ್ನು ಧಾರಾಳವಾಗಿ ತಿನ್ಬೋದು. ಶುಗರ್ನ ಕೂಡ ಇದು ಕಂಟ್ರೋಲಲ್ಲಿ ಇಡುತ್ತೆ. ಹಾಗೆ ಮೊಸರಿನಲ್ಲಿ B2 ಹಾಗೆ B12 ಮತ್ತು ಕ್ಯಾಲ್ಶಿಯಂ ರಿಚ್ ಆಗಿರುವಂಥ ಅಂಶಗಳು ಇದರಲ್ಲಿರುತ್ತೆ. ಹಾಗೆ ಕೂದಲು ಮತ್ತು ಚರ್ಮದ ತೇವಾಂಶವನ್ನು ಕಾಪಾಡುತ್ತೆ. ನೋಡಿದ್ರಲ್ಲ, ಇದಿಷ್ಟು ಸ್ಮೂತಿಗಳು. ವಾರದ 7 ದಿನಗಳಲ್ಲಿ ನೀವು ಯಾವ್ದು ಬೇಕಾದ್ರೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡು ಸ್ಮೂತೀಸ್ನ ತಯಾರಿಸ್ಕೋಬೋದು. ಇದರಲ್ಲಿ ನಿಮಗೆ ತುಂಬಾ ಆರೋಗ್ಯಕರವಾದಂಥ smoothies ಅಂತಲೇ ಹೇಳ್ಬೋದು ಇವನ್ನೆಲ್ಲ. ನೋಡಿದ್ರಲ್ಲ smoothies ಎಲ್ಲ ಹೇಗೆ ಅನಿಸ್ತು ನಿಮಗೆ? ಟೇಸ್ಟಿ ಅನಿಸ್ತಾ ಅಥವಾ ಏನು ಅನಿಸ್ತು ಅಂತ ಖಂಡಿತವಾಗ್ಲೂ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಈ ಥರದ ಸುಮಾರು smoothies, ಜ್ಯೂಸ್ ಮತ್ತು ಮೀಲ್ ಪ್ಲ್ಯಾನ್ಸ್ ಎಲ್ಲವೂ ನಮ್ಮ ಚಾನಲ್ನಲ್ಲಿ ಇದೆ. ಖಂಡಿತವಾಗ್ಲೂ ಎಲ್ಲ ವೀಡಿಯೋಸ್ನು ಒಂದು ಸರ್ತಿ ಚೆಕ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಖಂಡಿತವಾಗ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for the watching. See you in the next video. Bye bye.